ಇಲ್ಲಿ ಬಂದಿದೆ. ನಾನು ಅಸೆಂಬ್ಲಿಲಿ ಹೇಳಿದೆ, ಅವರು ಭಾರಿ ಒಳ್ಳೆ DC, ಅವ್ರ ತನ್ನೊಟ್ಟಿಗೆ ಭಾರಿ ಚೆನ್ನಾಗಿದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಬಾಣಸವಾಡಿ ಅಂತ ಕೆರೆ ಇದೆ. ಅವ್ರು ಇಲ್ಲಿಂದ ಹೋಗಿ ಬಂದ್ಮೇಲೆ ಅವ್ರಿಗೆ ಅಡಿಷನಲ್ ಚಾರ್ಜು ಲ್ಯಾಂಡ್ ಬೋರ್ಡಿಗೆ ಒಂದು ಮಾಡಿದ್ರು. ನಾನು ಒಂದು ದಿವಸ ರಾತ್ರಿ ಫೋನ್ ಮಾಡಿ ಹೇಳಿದೆ ಅವರಿಗೆ, ನಾಳೆ ಕೋರ್ಟ್ ಬರ್ತಾ ಕೇಸ್ ಬರ್ತಾ ಇದೆ, ಖಾಸಗಿ ಹೊಡಿಲಿಕ್ಕೆ ಹೋಗ್ತದೆ, ಸ್ವಲ್ಪ ಒಳ್ಳೆ ಲಾಯರ್ನ ಹಿಡಿ ಅಂತ ಹೇಳ್ಬಿಟ್ರೆ DK immediate ಆಗಿ ಲಾಯರ್ನ ಹಾಕ್ಬಿಟ್ಟು ಒಳ್ಳೆ ಇದು ಮಾಡಿದ್ರು. ಅಂತ ಒಳ್ಳೆ ಒಂದು ಅಧಿಕಾರಿ. ನಾನು ಯಾವಾಗ ಹೇಳ್ತಾ ಇದ್ದೀನಿ, ಪಾಪ ಅವ್ರ ತಂದೆ ತಾಯಿಗಳಿಗೆಲ್ಲ ಇವ್ರು ಹೋಗಿ ಎತ್ಕೊಟ್ಬಿಟ್ರು. ಯಾರಿಗೂ ತಂದೆ ತಾಯಿಗೆ ತಮ್ಮ ಮಗನ ಮೇಲೆ ಪ್ರೀತಿ ಇರ್ತದೆ. ಏನಂದ್ರೆ ಬಿಟ್ರೆ ಅಂತ ಬಿಟ್ರೆ ಅವ್ರು ಯಾವ ಕಾರಣದಲ್ಲಿ ಸತ್ತಿದ್ದಾರೆ ಅಂದ್ರೆ ನಮಗೆಲ್ಲ ಗೊತ್ತು ಇದೆ. ಅದರಲ್ಲಿ ಯಾರು ಇದಿಲ್ಲ, ಅದು ಯಾವ ಅವ್ರ ವೈಯಕ್ತಿಕ ವಿಚಾರವಾಗಿ ಅವ್ರು ಇದು ಮಾಡ್ತಾರೆ. ಅದಕ್ಕೆ ಎಷ್ಟು ಮಾಡಿದ್ರು ಅವರು? CBIಗೆ ಕೊಡ್ಬೇಕು, CBI ಕೊಟ್ಟಾಯ್ತು. CBI ಇಂದ ಅದನ್ನ ಕ್ಲೋಸ್ ರಿಪೋರ್ಟ್ ಬಂದ ಮೇಲೆ ಸಮೇತ ಯಾರು ಮಾತಾಡ್ತಾರೆ ಅವರು. ಈ ಮೊನ್ನೆ ಬಂದ ಗಣಪತಿ ವಿಚಾರ, ಆ ಗಣಪತಿಗೂ ನನಗೆ ಸಂಬಂಧ ಇದೆ. ನಾನು ಈಗ ಪೇಪರ್ಲೆಲ್ಲ ಬರೀತಾರೆ ಏನಂದ್ರೆ ನೋಡಿ, ಗೃಹ ಮಂತ್ರಿ ಆಗಿದಾಗ ಗಣಪತಿ ಸತ್ರು. ನಾನು ಗೃಹ ಮಂತ್ರಿ 7 ತಿಂಗಳ ಬಿಟ್ಟ ಮೇಲೆ 7 ತಿಂಗಳಾದ್ಮೇಲೆ ಅವ್ರು ಸೂಸೈಡ್ ಮಾಡ್ಕೊಂಡು. ಅದು ಯಾವ ಕೇಸು? ಅಬೆಟ್ಮೆಂಟ್. ಲಾಯರ್ಗಳು ಏನಾದ್ರು ಗೊತ್ತಿರ್ತದೆ, ಅಬೆಟ್ಮೆಂಟ್ ಅಂತ ಹೇಳ್ಬಿಟ್ರೆ ನಿಮಗೆ ಪ್ರಾಕ್ಸಿಮಿಟಿ ಇರ್ಬೇಕಂತ, ಪ್ರಾಕ್ಸಿಮಿಟಿ ಗೊತ್ತಲ್ಲ, ನೀವು ಲಾ ಓದಿದ್ದಾರೆ, ಪ್ರಾಕ್ಸಿಮಿಟಿ ಇರ್ಬೇಕಂತ ಹೇಳ್ಬಿಟ್ಟು ಗೊತ್ತಿದೆ. ಏನಿಲ್ಲ, ಅದು ಸಮೇತ ಅದು ಏನ್ ಮಾಡಿದ್ರು, ಒಂದ್ಸತಿ ಯಡಿಯೂರಪ್ಪನವರು ಮತ್ತೆ ನಮ್ಮ ಅನಂತಕುಮಾರ್ ಅವರು ಪಾಪ ತೀರಿ ಹೋಗಿದ್ದಾರೆ. ಅವರು ಮಾತಾಡ್ತಾ ಇದ್ರು ಪ್ರೆಸ್ ಕಾನ್ಫರೆನ್ಸ್. ಆ ಪ್ರೆಸ್ ಕಾನ್ಫರೆನ್ಸ್ ಮೊದಲು ಅವ್ರು ಏನ್ ಮಾತಾಡ್ತಾ ಇದ್ರು ಅಂದ್ರೆ ಮೈಕ್ ಪ್ರೆಸ್ ಅವರೆಲ್ಲ ಮೈಕ್ ಇಟ್ಟುಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ರೆಕಾರ್ಡ್ ಆಗ್ತಾ ಇದೆ, ಅದ್ರೆಲ್ಲ ಅಷ್ಟೆಲ್ಲ ಬಂದಿದೆ. ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ರೆ, ಏನು ಕಾಂಗ್ರೆಸ್ ಅವರೆಲ್ಲ ಹೈಕಮಾಂಡ್ಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ರೀ ನಾವು ಅದಕ್ಕಿಂತ ಜಾಸ್ತಿ ಕೊಡ್ಲಿಲ್ವಾ, ರೆಕಾರ್ಡ್ ಆಗಿದ್ರು. ಆಗ ಅನಂತಕುಮಾರ್ ಏನ್ ಹೇಳ್ತಾರೆ, ಸಗಣಿ ಇದೆ, ನಾವು ಕಲ್ಲು ಹಾಕ್ಬಿಡೋಣ ಅಲ್ಲಿಗೆ, ಆ ಕಲ್ಲಲ್ಲಿ ಸಗಣಿ ಹೋಗ್ಬಿಟ್ಟು ಅವ್ರ ಬಟ್ಟೆ ಮೇಲೆ ಹತ್ಕೊಳ್ತದೆ, ಅದು ಇರ್ತದೆ ಸುಮಾರು ದಿವಸ ನಡೀತದೆ ಅಂತ ಹೇಳ್ದಂಗೆ. ಏನು ಕೇಸ್ ಇದ್ದದ್ದು ಏನಿದ್ದದ್ದು ಸಮೇತ ಇವ್ರು ಏನಂತ ಬಿಟ್ರೆ 100 ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡುವಂತ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ನಾವು ಕಾಂಗ್ರೆಸ್ ಅವರು ತರ ಜನ ಭಾರಿ ಬುದ್ಧಿವಂತರು, ನಮ್ಮ ಮತದಾರರು ಇದ್ದಾರಲ್ಲ, ಇವರು ಸರಿಯಾದ ಬುದ್ಧಿನ ಕಳೆದ ಚುನಾವಣೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಲ್ಲ, ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಂತೂ ಮೋದಿಯವರು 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 ಅಂತ ಮೋದಿ ಮಾಡ್ತಾರೆ ಅಂತ ಲಾಸ್ಟ್ ಲೋಕಸಭಾ ಚುನಾವಣೆ ಅದು ಹೋಯ್ತು. ಈಗ ಕಂಗಾಲಾಗಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಿಲ್ಲ. ನನಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನು ಜಾಸ್ತಿ ದಿವಸ ಅಂದ್ರೆ ಬಿಟ್ರೆ ಒಂದು 4 ತಿಂಗಳು ಇರ್ತದೆ, 4 ತಿಂಗಳು ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ, ಮೋದಿಯವರು ಪ್ರಧಾನಿ ಆಗಿರೋದು ಇಲ್ಲ ಅಂತ ಹೇಳಿದ್ರು. ಆದ್ರೆ ಅವರೇ ಏನ್ ಹೇಳಿದ್ರು ಅಂತ ಹೇಳ್ಬಿಟ್ರೆ, ಇನ್ನು ನೋಡಿ ನಿಮ್ಮ 15 ವರ್ಷಗಳ ಕಾಲ ರಾಹುಲ್ ಗಾಂಧಿ ಅವರಿಗೆ ಒಳ್ಳೆ ಟೈಮು, ಈ ದೇಶದ ಪ್ರಧಾನಿಯಾಗಿ ಅವ್ರು ಬರ್ತಾರೆ, ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ. ಅದಕ್ಕೋಸ್ಕರ ನಾವೇನು ಹೆದರ್ಬೇಕಾಗಿಲ್ಲ, ಜನ ನಮ್ಮೊಟ್ಟಿಗಿದ್ದಾರೆ. ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಆ ಯುವ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯ ಜನರಿಗೆ ನೇರವಾಗಿ ಮುಟ್ಟಿದೆ. ಅದರಿಂದ ಏನು ತೊಂದರೆ ಇಲ್ಲ. ನಾವೇನು.